ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಹಾಗೆ ಸ್ವಲ್ಪ ದಿವಸ ವಿಡಿಯೋನೇ ಹಾಕೋಕ್ಕಾಗಿಲ್ಲ. ಇವಾಗ ಒಂದು ವಿಡಿಯೋ ಹಾಕಿ 3-4 ದಿವಸನೇ ಆಗೋಯ್ತು, ವಿಡಿಯೋನೇ ಹಾಕಿಲ್ಲ. ಯಾಕೆ ಹಾಕಿಲ್ಲ, ಏನಾಯಿತು, ಏನಕ್ಕೋಸ್ಕರ ಹಾಕಿಲ್ಲ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಹಾಗೆ ಮತ್ತು ಎಲ್ಲ ಕಡೆ ಸುತ್ತಾಡ್ಕೊಂಡು ಬಂದು ಫುಲ್ ಸುಸ್ತಾಗ್ಬಿಟ್ಟಿದೆ. ಎಲ್ಲನೂ ವಿಡಿಯೋ ಮಾಡ್ಕೊಂಡ್ಬಂದು ಇನ್ಮೇಲಿಂದ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಮತ್ತು ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಎಲ್ಲ ಪೂರ್ತಿ ವಿಡಿಯೋ ನೋಡಿ ನಾವು ಎಲ್ಲಿಗೆ ಹೋಗಿದ್ವಿ, ಏನೆಲ್ಲ ಮಾಡಿದ್ವಿ ಅಂತ. ಹಾಗೆ ಇವರು ಊರಿಂದ ಬಂದಿದ್ರಲ್ಲ, ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಿದ್ದು ಇವರೆಲ್ಲರೂ ಕೂಡ. ಹಾಗಾಗಿ ಬಂದಿದ್ದೀವಿ, ಟೈಮ್ ವೇಸ್ಟ್ ಮಾಡೋಲ್ಲ ನಾವು, ಮನೇಲಿರಲ್ಲ, ಮನೇಲಿ ಇದ್ಕೊಂಡು ಏನು ಮಾಡೋದು, ಅಲ್ಲಿ ಕೂಡ ಮನೇಲಿರೋದೇ ಇರುತ್ತೆ. ಎಲ್ಲಿಗಾದರೂ ಹೋಗೋಣ ಅಂತಂದರು. ಆದರೆ ನಾನು ಬರಲ್ಲ ಅಂತ ಹೇಳಿದೆ. ನಾನು ಬರಲ್ಲ, ನೀವು ಹೋಗಿ ಬನ್ನಿರಿ, ನನಗೆ ಹುಷಾರಲ್ಲ, ನನಗೆ ಓಡಾಡೋಕ್ಕಾಗಲ್ಲ ಅಂತ ಹೇಳಿದೆ. ಆದ್ರೂ ನಮ್ಮ ಅಣ್ಣ ಅಂದ, ನೀವು ಬಂದಿಲ್ಲ ಅಂದರೆ ನಾವು ಹೋಗೋದೇ ಇಲ್ಲ, ಏನು ನಾವೇ ಬಂದು ನಾವೇ ಹೋಗಬೇಕೇನು ಅಂತಂದ. ಸರಿ ಆಯಿತು ಅಂತ ಫಸ್ಟ್ ಟೈಮ್ ಬಂದಿದ್ದಾರೆ ಖುಷಿಯಲ್ಲಿ ಎಲ್ಲರೂ ಮಾತಾಡ್ಕೊಂಡು ಸರಿ ಹೋಗಿ ಬರೋಣ ಅಂತ ರೆಡಿಯಾಗಿ ಎಲ್ಲರೂ ಕೂಡ ಹೋಗ್ತಾಯಿದ್ವಿ. ಇನ್ನು ಎಲ್ಲಿಗೆ ಹೋಗ್ಬೇಕಂತ ಡಿಸೈಡ್ ಆಗಿರಲಿಲ್ಲ. ಒಂದೆರಡು ಜಾಗ ನಾವು ಅಂದ್ಕೊಂಡಿದ್ವಿ ಹೋಗಬೇಕು ಅಂತ. ನಾವು ಎಲ್ಲೆಲ್ಲಿ ಆಗುತ್ತೆ ನೋಡೋಣ, ಅಷ್ಟು ಮಾತ್ರ ಹೋಗಿ ಬರೋಣ ಅಂತ ಅಂದ್ಕೊಂಡು ರೆಡಿಯಾಗಿ ಬೊಮ್ಮನಹಳ್ಳಿವರೆಗೂ ಬಂದ್ವಿ. ಇಲ್ಲಿಂದ ನಾವು ಸೀದಾ ಅಲ್ಲಿ ಡಿಸೈಡ್ ಮಾಡಿಕೊಂಡು ಸರಿ ಆಯಿತು, ಕಬ್ಬನ್ ಪಾರ್ಕು ಮತ್ತು ವಿಧಾನಸೌಧ ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದ್ವಿ ಡೈರೆಕ್ಟಾಗಿ. ಇಲ್ಲಿಂದ ಮತ್ತೆ ಮುಂದೆ ಎಲ್ಲಿಗಾದರೂ ಹೋಗೋಕ್ಕಾಗುತ್ತೆ, ಅಂದರೆ ಮನೆ ಹತ್ತಿರ ಆಗುತ್ತಲ್ಲ, ಹಾಗಂಗೆ ನೋಡ್ಕೊಂಡು ಹೋಗೋಕ್ಕಾಗುತ್ತೆ. ಫಸ್ಟು ದೂರ ಇರೋ ಕಡೆಯಿಂದ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಫಸ್ಟ್ ಬಂದಿದ್ದೆ ವಿಧಾನಸೌಧ ಕಡೆ ಬಂದಿದ್ದು. ಕಬ್ಬನ್ ಪಾರ್ಕಲ್ಲಿ ಬಂದ್ವಿ. ಹಾಗೆ ಒಳಗಡೆ ಸುತ್ತಾಡೋಣ ಅಂತ ಅಂದ್ಕೊಂಡಿದ್ದು ಫಸ್ಟೇ ಒಳಗಡೆ ಸುತ್ತಾಡೋಷ್ಟರಲ್ಲಿ ಮತ್ತೆ ಇದಕ್ಕೆ ವಿಧಾನಸೌಧ ನೋಡಿಕೊಂಡು ಮತ್ತೆ ನಾವು ಮೇನ್ ಗೇಟಿಗೆ ಬರಬೇಕಂದ್ರೆ ಸುಸ್ತಾಗುತ್ತೆ.
ಈ ಕಡೆ ಹೋಗು, ಒಳಗು ಒಳಗು ಒಳಗು
ಸುತ್ತಾಡಿಕೊಂಡು ಫಸ್ಟೇ ವಿಧಾನಸೌಧ ನೋಡಿಕೊಂಡು ಸುತ್ತಾಡ್ಕೊಂಡು ಬಂದುಬಿಡೋಣ ಅಂತ ಅಂದ್ಕೊಂಡ್ಬಿಟ್ಟು ಏನು ಮಾಡಿದ್ವಿ, ಫಸ್ಟೇ ವಿಧಾನಸೌಧಕ್ಕೆ ಆ ಕಡೆನೇ ಹೋಗ್ತಾಯಿದ್ವಿ.
ಬರ್ರಿ ಮೇಲೆ ನಡಿ. ತಡಿ, ಇಲ್ಲಿ ಬಾ, ಇಲ್ಲಿ ಬಾ. ಗಬ್ಬ
ಮಕ್ಕಳೆಲ್ಲ ಇದ್ರಲ್ಲ, ಆಟ ಆಡಿಕೊಂಡು ಆ ಕಡೆ ಈ ಕಡೆ ಮಾತಾಡಿಕೊಂಡು, ಮಕ್ಳು ಇದ್ಮೇಲೆ ಗೊತ್ತೇ ಅಲ್ವಾ, ಮಕ್ಕಳು ಒಂದು ಕಡೆ ನಿಲ್ಲಲ್ಲ, ಒಂದು ಕಡೆ ಇರಲ್ಲ, ಎಲ್ಲ ಕಾರ್ಬಾರು ಎಲ್ಲ ಅವ್ರ ಕೈಯಲ್ಲೇ ಇರುತ್ತೆ.
ಮಾಮ ಕಲ್ಗೊಂಡ್ರು ಅಲ್ಲಿಗೆ ಕುಂದಿರ್ತೀರ? ಬರ್ರಿ, ಹಂಗ ಹಂಗ ಮಾಡಿ ಕರ್ಕೊಂಬನ್ನಿ.
ಹಾಗಾಗ್ಬಿಟ್ಟು ನಾವೆಲ್ಲ ಸುಮ್ಮನೆ ಹಿಂದೆ ಹಿಂದೆ ಬರ್ತಾ ಇದ್ವಿ, ಎಲ್ಲ ಅವ್ರದ್ದೇ ದರ್ಬಾರು ರೋಡಲ್ಲೆಲ್ಲ. ಅದರಲ್ಲಿ ಈ ನೀರೆಲ್ಲ ಜಿಗಿಯೋದು ನೋಡಿ ನಮ್ಮ ಪಮ್ಯ ಅಂತೂ ಹೇಳಂಗಿಲ್ಲ, ಕುಣಿದು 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 ಆಡೋದೇ ಆಡಿದ್ದು.
ಇದು ಬೇರೆ
ತುಂಬಾ ಖುಷಿಪಟ್ಟರು ಮಕ್ಕಳಂತನೂ. ಅಭಿ ಸಿದ್ಧಾರ್ಥ ಒಂದು ಕಡೆ, ಇವ್ರು 4 ಜನ ಒಂದು ಕಡೆ, ನಾವು 4 ಜನ ಒಂದು ಕಡೆ, ಇಲ್ಲ ನಾವು 3 ಜನ, ನಾವು ಒಂದು ಕಡೆ, ನಮ್ಮ ಅಕ್ಕ, ನಾನು, ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಒಂದು ಸೈಡು. ಇಷ್ಟೆಲ್ಲ ನೋಡಿಕೊಂಡು ಚೆನ್ನಾಗಿತ್ತು. ಎಲ್ಲನೂ ನೋಡಿಕೊಂಡು ನೋಡಿ ಇಲ್ಲ ಅಷ್ಟೇ. ಇಲ್ಲಿ ವಿಧಾನಸೌಧ ಹತ್ರ ಇದು ನಾನು ಬರ್ತಾ ಇರೋದು ಎರಡನೇ ಸತಿ. ಒಂದು ಸತಿ ನಾನು ಸಿದ್ಧಾರ್ಥ ಮತ್ತು ಸಚಿನು ಬಂದಿದ್ವಿ, ಅಂದರೆ ನಮ್ಮ ತಮ್ಮ ಬಂದಿದ್ವಿ.
ಬಂದಾಗಿದ್ರೆ
ಇವಾಗ ಇವ್ರ ಜೊತೆಗೆ ಬಂದಿದ್ದೀವಿ. ನಾನು ನೋಡಿದ್ನೆಲ್ಲ ಬರಲ್ಲ ಅಂತಂದ್ರೆ ಕೂಡ ಅದೇ ಹೇಳ್ದಂಗೆ ನೀವು ಹೋಗಿ ಬಂದಿಲ್ಲ ಅಂದರೆ ನಾವೇ ಬಂದು ನಾವೇ ನೋಡೋಕ್ಕಾಗಲ್ಲ, ನಾವು ಹೋಗೋದೇ ಇಲ್ಲ ಅಂದ್ಬಿಟ್ರೆ.
ಇದು ಮೊದ್ಲೇ ಇತ್ತು, ಇದು ಇದು ಇತ್ತು, ಅದು
ಅಣ್ಣ. ಅದಕ್ಕೋಸ್ಕರ ಸರಿ ಆಯ್ತಪ್ಪ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದ್ವಿ. ಬಂದ್ಬಿಟ್ಟು ಇದನ್ನೆಲ್ಲ ನೋಡಿಕೊಂಡು ಅವ್ರಿಗೆ ಕೂಡ ಖುಷಿ ಆಯಿತು. ನಮ್ಮಣ್ಣ ಎಲ್ಲ ಕಡೆ ಸುತ್ತಿ ಬಂದಿದ್ದಾನೆ, ಎಲ್ಲ ಊರು ನೋಡಿದ್ದಾನೆ. ಬೈಕಲ್ಲೇ ಎಲ್ಲ ಊರಿಗೂ ಹೋಗಿ ಬರ್ತೀನಿ, ಯಾವ ಬಸ್ಸೇ ಹತ್ತಲ್ಲ ಅವನು. ಆದರೆ ಬೆಂಗಳೂರಿಗೆ ನೋಡೇ ಇಲ್ಲ, ಬೆಂಗಳೂರಿಗೆ ನಾನು ಬಂದಿಲ್ಲ ಅಂತ ಅಂದ್ಕೊಂಡು ಬಂದ. ಅದೇ ನಾನು ಹೇಳ್ದಂಗೆ ನನ್ಗೆ ಗೊತ್ತೇ ಇಲ್ಲ ಅವ್ರು ಬರ್ತಾರೆ ಏನು ಅಂತ ನಂಗೆ ಗೊತ್ತೇ ಇರಲಿಲ್ಲ. ಹೇಳದೆ ಬಂದುಬಿಟ್ರು, ತುಂಬಾ ಖುಷಿ ಆಯಿತು. ಹಾಗೆ ಮತ್ತು ನಾವು ಮೆಟ್ರೋದಲ್ಲಿ ಬಂದು 10 ವರ್ಷ ಆಯಿತು ಬೆಂಗಳೂರಲ್ಲಿ, ಮೆಟ್ರೋನೇ ಹತ್ತಿರಲಿಲ್ಲ ನಾನು. ಇನ್ನೇನು ಹೋಗೋಣ, ನಾನು ಹೇಳ್ದೆ ನಾವು ಕೂಡ ಮೆಟ್ರೋ ಹತ್ತಿಲ್ಲ. ಮತ್ತು ಈ ಮೆಟ್ಟಿಲು ಥರ ಇನ್ನೊಂದದು ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ, ಅದು ತಾನೇ ಸರ್ರ ಅಂತ ಹೋಗುತ್ತೆ, ನೆಕ್ಸ್ಟ್ ಸಿಗುತ್ತೆ ನಿಮಗೆ. ಅದರಲ್ಲಿ ಒನ್ ಟೈಮ್ ಕೂತ್ಕೊಂಡಿದ್ದೆ ಆ ಸತಿ ಬಂದಾಗ. ಇವ್ರಿಗೆ ಕೂಡ ಯಾರೂ ಗೊತ್ತಿಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ನೋಡಿ ಇಲ್ಲಿ ಬಂದಿದೆ ನೋಡಿ, ಇದರಲ್ಲಿ ನಾವು ಹತ್ತೇ ಇಲ್ಲ, ಇವರು ಕೂಡ ಹತ್ತಿರಲಿಲ್ಲ. ನಾನು ಒನ್ ಟೈಮ್ ಹತ್ತಿದ್ದೆ. ನಾವು ಅದರಲ್ಲಿ ಕೂಡ ಹೋಗ್ಬೇಕಂತಲೇ ನಾವೇನು ಮಾಡಿದ್ವಿ, ಮೆಟ್ರೋ ಟಿಕೆಟ್ ತೊಗೊಂಡಿದ್ವಿ ಅದ್ರಲ್ಲಿ ಬರ್ಬೇಕಂತಲೇ. ಅಲ್ಲಿಂದಲೇ ಒಂದು ಸ್ಟಾಪಿಂದ ನೆಕ್ಸ್ಟ್ ಸ್ಟಾಪ್ ಬರಬೇಕು, ಈ ಸ್ಟಾಪಿಂದ ನೆಕ್ಸ್ಟ್ ಸ್ಟಾಪಿಗೆ ಹೋಗ್ಬೇಕಂದ್ರೆ ನಾವಲ್ಲಿ 10 ರೂಪಾಯಿ ಟಿಕೆಟ್ ತೊಗೋಬೇಕು, ಅಲ್ಲಿಂದ ಬಂದುಬಿಡುತ್ತೆ. ಅದಕ್ಕೋಸ್ಕರ ಮಕ್ಕಳಿಗೂ ಖುಷಿ ಆಗುತ್ತೆ, ನಮಗೂ ಕೂಡ ಖುಷಿ ಅಂತ ನಾವು 10 ರೂಪಾಯಿ ಟಿಕೆಟ್ ತೊಗೊಂಡು ಹತ್ಕೊಂಡು ಬಂದ್ವಿ. ಎಲ್ಲರಿಗೂ ಖುಷಿ ಆಯಿತು. ಫಸ್ಟ್ ಕಾಲಿಡೋ ಟೈಮಲ್ಲಿ ಒಂಥರ ಭಯ, ಆಮೇಲೆ ನೆಕ್ಸ್ಟು ಅಲ್ಲಿ ಇಳಿಬೇಕಂದ್ರೆ ಅಲ್ಲೊಂಥರ ಭಯ. ಫಸ್ಟ್ ಟೈಮ್ ಯಾವುದೇ ಒಂದು ವಸ್ತು ಒಂದು ವ್ಯಕ್ತಿ ನೋಡಿದ್ರೆ ಎಷ್ಟು ಖುಷಿ ಆಗುತ್ತಲ್ವ, ಆ ಥರ ನಮಗೂ ಕೂಡ ತುಂಬಾ ಖುಷಿ ಆಯಿತು. ಓಡೋದಂಗೆ ಆಗ್ತಿದೆ ಅಂತ ಅಂತಾಯಿದ್ರು ಅವರೆಲ್ಲ. ನಮಗೂ ಕೂಡ ಅಷ್ಟೇ. ನಾನಿದು 2ನೇ ಟೈಮ್ ಅದರಲ್ಲಿ ಬಂದಿದ್ದು, ಯಾವತ್ತೂ ಕೂಡ ನಾನು ಹೋಗಿಲ್ಲ. ಬೆಂಗಳೂರಲ್ಲಿ ಇದ್ದೀನಿ ಹೊರತು, ಆದರೆ ನಾನು ಹೆಂಗಿದ್ದೀನಿ ಅಂದರೆ ಹಳ್ಳಿಯಲ್ಲಿ ಇರ್ತಾರಲ್ಲ ಅದೇ ಥರನೇ ಇದ್ದೀನಿ. ನಾನು ಸಿಟಿಯಲ್ಲಿ ಇರೋ ಥರನೇ ಇಲ್ಲ ನಾನು. ಆಚೆ ಕಡೆನೂ ಹೋಗಲ್ಲ, ನಂಗೆ ಅಷ್ಟೊಂದು ಇದೂ ಆಗಲ್ಲ. ಸಿಟಿ ಜನ ಥರ ನಮ್ಗೆ ಇರೋಕ್ಕೂ ಬರಲ್ಲ. ನಾವು ಹುಟ್ಟಿದಾಗಿಂದ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವರು, ನಮಗೆ ಸಿಟಿದೆಲ್ಲ ಬರೋದೇ ಇಲ್ಲ. ಆಮೇಲೆ ಲಾಸ್ಟಲ್ಲಿ ತೊಗೊಂಡಿರುವಂಥ ಟಿಕೆಟ್ ಏನು ಮಾಡಬೇಕಂದ್ರೆ ಇದ್ರ ಒಳಗಡೆ ಹಾಕ್ಬಿಟ್ಟು ಹೋಗಬೇಕು, ನಮ್ಗೆ ಗೊತ್ತೇ ಇಲ್ಲ. ಮುಂಚೆ ಒಂದು ಸತಿ ಹಾಕಿ ತೆಗಿಬೇಕು ಅನ್ನೋದು ಮಾತ್ರ ಹೇಳಿದರು. ಅದು ಅಂದರೆ ಸ್ಕ್ಯಾನ್ ಮಾಡೋದಷ್ಟೇ ಇತ್ತು ಫಸ್ಟು. ಈ ಸೆಕೆಂಡು ಹಾಗೆ ಇದೆ ಅಂತ ಅಂದ್ಕೊಂಡ್ವಿ, ಇರಲಿಲ್ಲ. ನಮ್ಮ ಅಕ್ಕ ಅರ್ಧ ಹಾಕಿ ಅರ್ಧ ಬಿಟ್ಬಿಟ್ಟಿದ್ರು, ಅದು ಹಿಂದೇನಿಲ್ಲ ಮುಂದೇನಿಲ್ಲ, ಟಾಯ್ ಟಾಯ್ ಅಂತ ಇತ್ತು. ಆಮೇಲೆ ಈ ಮೇಡಮ್ ಬಂದುಬಿಟ್ಟು ಎಲ್ಲ ಕಾಯಿನ್ ಕೊಡಿರಿ ನನ್ನ ಕೈಯಲ್ಲಿ ಅಂತೇಳಿ ಆ ಟಿಕೆಟ್ಗಳನ್ನ ಇಸ್ಕೊಂಡು ಒಂದೊಂದಾಗಿ ಹಾಕಿದ್ರು. ಆಮೇಲೆ ಒಬ್ಬೊಬ್ರಿಗೆ ಓಪನ್ ಆಗುತ್ತೆ ಅದು. ಕಾಯಿನ್ ಹಾಕಿದ್ರೆ ಮಾತ್ರ ಓಪನ್ ಆಗುತ್ತೆ, ಇಲ್ಲಾಂದ್ರೆ ಆಚೆ ಕಡೆ ಹೋಗೋಕ್ಕೆ ಆಗಲ್ಲ. ಅದರಿಂದ ಹಾಗೆ ಅವರು ಒಂದೊಂದಾಗಿ ಹಾಕ್ತಾಯಿದ್ರು, ಒಬ್ಬೊಬ್ಬರಾಗಿ ನಾವು ಆಚೆ ಬಂದ್ವಿ. ಯಾಕಂದರೆ ಫಸ್ಟ್ ಟೈಮ್ ಹೋದವ್ರಿಗೆ ಯಾವುದೂ ಗೊತ್ತಾಗಲ್ಲ, ಪರವಾಗಿಲ್ಲ. ನಾವು ಹೋದಲ್ಲಿ ಅಲ್ಲಿ ಏನಾಯ್ತಪ್ಪ ಅಂದರೆ ಎಲ್ಲನೂ ಅವರೇ ಹೇಳಿದ್ರು, ಗೊತ್ತಿಲ್ಲ ಅಂತ ಪೊಲೀಸರಾಗಲಿ ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ ಆಗಲಿ ಎಲ್ಲ ಕೂಡ ಹೇಳ್ತಾಯಿದ್ರು, ಬಂದಿದ್ದೀರಾ ನೀವು, ನಾವು ಒಂದೇ ನೋಡಬೇಕಂತಂದರೆ ಅವ್ರು ಇನ್ನೊಂದು ಹೇಳೋರು. ಅಲ್ಲಿಂದ ಕಷ್ಟಪಟ್ಟು ಬಿಜಾಪುರದಿಂದ ಬಂದಿದ್ದೀರ, ಇನ್ನೊಂದಿದೆ ನೋಡಿ ಅದೊಂದು ನೋಡ್ಕೊಂಡು ಹೋಗಿ ಅಂತ ಹೇಳೋರು. ಕೇಳೋರು ನಮ್ಮ ಅಣ್ಣನಿಗೆ ಯಾವೂರಿಂದ ಬಂದಿದ್ದೀರಾ ಅಂದರೆ ಬಿಜಾಪುರ ಅಂದ ತಕ್ಷಣ ಹಂಗೆ ಹೇಳೋರು ಅವರು. ನೋಡ್ಕೊಂಡು ಹೋಗಿ, ಬಂದಿದ್ದೀರಾ ಹೊತ್ತಿ ಇದರಲ್ಲೆಲ್ಲ ಹತ್ತಕ್ಕೆ ಏನಿಲ್ಲ, ಹೋಗಿ ಬನ್ನಿ ಅಂತ. ನಮ್ಮ ಅಣ್ಣ ಕೈ ಮಾಡ್ತಾಯಿದ್ದಾರೆ ನೋಡಿ ಮೇಲಿಂದ.
ಎಲ್ಲರಿಗೂ ಫುಲ್ ಖುಷಿ ಆಯಿತು. ಕ್ಯಾಮ್ರಾಮ್ಯಾನ್ ಫುಲ್ ಸಿದ್ಧಾರ್ಥನೇ. ಅಭಿನೂ ಬಂದಿದ್ದ, ಅವನದು ಸ್ವಲ್ಪ ಕೆಲಸ ಇತ್ತು, ಅವ್ನು ಫಂಕ್ಷನ್ಗೆ ಅಂತೇಳಿ ಬರಲಿಲ್ಲ. ಅದೂ ಆಯಿತು ಇದೂ ಆಯಿತು ಅಂತ ಎರಡಕ್ಕೂ ಬಂದ. ಅವನನ್ನು ಮಾಸ್ಕ್ ಕಾರ್ಡೆಲ್ಲ ತೊಗೊಂಡು ಹೋಗೋಕ್ಕಿತ್ತು, ಅದನ್ನೆಲ್ಲ ತೊಗೊಂಡು ಹೋಗ್ಬೇಕಂತ ಒಂದು 2 ವರ್ಷ ಇಲ್ಲ ಇದ್ನಲ್ವ, ಈ ಮಾಸ್ಕ್ ಕಾರ್ಡ್ಗೊಂದು ತೊಗೊಂಡು ಹೋದ. ಮತ್ತೆ ಯಾವಾಗ ವಾಪಸ್ ಬರ್ತಾನಂತಾನೆ ಗೊತ್ತಿಲ್ಲ. ಇನ್ನು ಮತ್ತು ನಾವು ಯಾವಾಗ ಟೈಮ್ ಹತ್ತೀವಿ, ಈ ಟ್ರೈನಲ್ಲ ಎಂತ ಮೆಟ್ರೋ ಹತ್ತೀವಿ ಅಂತಲೇ ಗೊತ್ತಿಲ್ಲ. ಸದ್ಯಕ್ಕಂತೂ ಒಂದು ಟ್ರಿಪ್ಪು ಫುಲ್ಲು ಮಜಾ ಮಾಡ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅಲ್ಲಿಂದ ಲಾಸ್ಟು ಇನ್ನು ಕಬ್ಬನ್ ಪಾರ್ಕ್ ಒಳಗಡೆ ಹೋಗೋಕ್ಕೆ ಈ ಕಡೆಯಿಂದ ಲಾಸ್ಟ್ ಹೊರಗೆ ಬಂದುಬಿಟ್ವಿ ನಾವು. ಅಲ್ಲಿಂದ ಹೊರಗಡೆ ಬಂದ್ವಿ. ಇದಂತೂ ಫಸ್ಟ್ ಟೈಮ್ ನೋಡ್ಕೊಂಡು ಹೋಗಿದ್ವಿ ನಾವು. ಆಮೇಲೆ ನೆಕ್ಸ್ಟು ಈ ಕಡೆ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಒಳಗಡೆ ಹೋಗಬೇಕಲ್ಲ, ಇನ್ನು ಒಳಗಡೆ ಗಿಡ ಮರ ಜಾಸ್ತಿ ಇದೆ, ಮಕ್ಳಿಗೆ ಆಡೋಂಥದ್ದಾಗಲಿ ಬೇರೆ ಎಂಥದ್ದು ಇಲ್ಲ. ಆದ್ರೂ ನೋಡ್ಕೊಂಡು ಬರಬೇಕು ಅಂತ ಬಂದಿದ್ದೀವಿ, ನೋಡ್ಕೊಂಡು ಬರೋಣ ಅಂತ ಬಂದರು. ಈ ಥರ ಎಲ್ಲ ಇತ್ತು. ಫೋಟೋಸ್ ಎಲ್ಲ ತೊಗೊಂಡ್ವಿ. ಸಿದ್ಧಾರ್ಥ ಉಲ್ಟಮ್ ಪಲ್ಟಮ್ ಎಲ್ಲ ವೀಡಿಯೋಸ್ಗಳು ಫೋಟೋಸ್ಗಳು ಎಲ್ಲ ತೆಗ್ದ. ಅವನಿಗೊಂಥರ ಈ ಗಿಡಗಳ ಮಧ್ಯೆ ಎಲ್ಲ ಫೋಟೋ ತಗೊಳ್ಳೋದು, ವಿಡಿಯೋ ತಗೊಳ್ಳೋದು ತುಂಬಾ ಖುಷಿ. ಈ ರೀತಿ ಮಾಡಿಕೊಂಡು ತಲೆ ತಳಗೆ ಮಾಡಿ ಕಾಲು ಮೇಲೆ ಮಾಡಿ ಒಂದು ಫೋಟೋಗಳು ವೀಡಿಯೋಸ್ಗಳು ಮಾಡ್ದ. ಮಾಡಿಕೊಂಡು ಅಲ್ಲಿ ನೋಡಿ ಇನ್ನೂ ಇದು ಮುಂದುವರಿತಾನೇ ಇದೆ. ಅವನದು ಅವನ ಕೈದೇ ಕಾರ್ಬಾರು ಎಲ್ಲ ಕ್ಯಾಮ್ರಾದು. ನಾವು ಹಂಗೆ ಬರ್ತಾ ಇರೋದು, ಅವ್ನ ಮುಂದೆ ಅವ್ನಿಗೆ ಇಷ್ಟ ಬಂದಾಗೆಲ್ಲ ಅವ್ನು ಮಾಡ್ತಾ ಇರೋದು. ನಮ್ಮ ಅಣ್ಣನಿಗೆ ಫುಲ್ ಸುಸ್ತಾಗ್ಬಿಟ್ಟಿತ್ತು, ಕಾಲು ಮೇಲೆ ಏಟಾಗ್ಬಿಟ್ಟಿತ್ತು ಅಂತ ಅಲ್ಲಿ ಇಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಬರ್ತಾಯಿದ್ದ.
ಬೀಳ್ತೀರಿ. ಏಯ್,
ಹಾಗೆ ಸುತ್ತಾಡ್ಕೊಂಡು ಬಂದ್ವಿ. ಪಾರಿವಾಳದ್ದು ನಮ್ಮ ಪಮ್ಮೆ ಅಂತೂ ಪಾರಿವಾಳ ನೋಡ್ಕೊಂಡಿದ್ದೆ ಅಯ್ಯೋ ಅಲ್ಲಿ ನೋಡು ಪಾರಿವಾಳ, ಅಲ್ಲಿ ನೋಡು ಪಾರಿವಾಳ ಅಂತ.
ಕೆಟ್ಟ ಅಲ್ಲಾಡ್ಸ್ತಿಲ್ಲ ಫೋನ್.
ಅದ್ರ ಜೊತೆಗೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮತ್ತೆ ಹಾಗೆ ಈ ಕಡೆ ಮುಂದೆ ಬರ್ತಾಯಿದ್ವಿ. ಮತ್ತೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ, ತುಂಬಾ ಚೆನ್ನಾಗಿತ್ತು. ಎಲೆಗಳು ಬಳ್ಳಿಗಳು ತುಂಬಾ ಚೆನ್ನಾಗಿತ್ತು. ಸಿದ್ಧಾರ್ಥ ಮಾಡಿದ್ನಲ್ಲ ಅಂತ ನಾನು ಒಂದ್ಸತಿ ಟ್ರೈ ಮಾಡೋಕ್ಕೆ ಹೋದೆ, ಅದು ಚೆನ್ನಾಗಿ ಬರಲೇ ಇಲ್ಲ. ಅವನ ಥರ ನನಗೆ ಉಲ್ಟಾ ಪಲ್ಟಾ ಎಲ್ಲ ಮಾಡೋಕ್ಕೆ ಬರಲಿಲ್ಲ. ಇದನ್ನೆಲ್ಲ ಮಾಡಿಕೊಂಡೆ. ನೆಕ್ಸ್ಟ್ ಮಮ್ಮಿ ನಿಮಗೆ ಬರಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಮತ್ತೆ ನೆಕ್ಸ್ಟ್ ನಾನು ಮಾಡ್ತೀನಿ ಅಂತ ಹೇಳ್ದೆ. ಮತ್ತೆ ಅವನ ಕೈಯಲ್ಲಿ ಕೊಟ್ಟೆ, ಅವನು ಒಂದು ಸತಿ ಮಾಡೋಕ್ಕೆ ಟ್ರೈ ಮಾಡ್ದೆ. ಅಂದರೆ ಇವಾಗ ನಾವೆಲ್ಲ ನೋಡ್ತೀವಲ್ಲ ಬೇರೆ ಬೇರೆ ಥರ ಡಿಫ್ರೆಂಟಾಗಿ ಮಾಡ್ತಾರೆ, ಆ ಥರ ಟ್ರೈ ಮಾಡೋಕ್ಕೆ. ಯಾಕಂದ್ರೆ ನಾವೆಲ್ಲ ಇವಾಗ ವಿಡಿಯೋ ಮಾಡೋಕ್ಕೆಲ್ಲ ಹೊಸಬರಲ್ಲ, ನಾವು ಸ್ವಲ್ಪ ಸರ್ಕಸ್ ಮಾಡಿ ಕಲಿಯೋಣ ಅಂತ ಉಲ್ಟಾ ಪಲ್ಟಾ ತಲೆ ತಳಗೆ ಮಾಡಿ ಕಾಲು ಮೇಲೆ ಮಾಡಿ ಈ ರೀತಿ ಮಾಡಿಕೊಂಡು ಆ ವಿಡಿಯೋಸ್ಗಳೆಲ್ಲ ಮಾಡಿಕೊಂಡು ಬಂದ್ವಿ. ಇಲ್ಲೇ ಮುಂದೆ ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಆದರೆ ಆ ಗಿಡಗಳು ಮರಗಳೆಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ, ಹೂವು ಅದೆಲ್ಲ. ಆದರೆ ಮಕ್ಕಳು ಆಟ ಆಡೋಕ್ಕೆ ಇರಲಿಲ್ಲ ಒಂದೇ. ಈ ಥರ ಇಲ್ಲೆಲ್ಲ ಸುತ್ತಾಡಿಕೊಂಡು ಬಂದು ಇನ್ನು ಮುಂದೆ ಹೋಗಿ ಸ್ವಲ್ಪ ಊಟ ಮಾಡ್ಕೊಂಡು ಬಂದಿದ್ವಿ. ಬೆಳಗ್ಗೆ ನಾಷ್ಟ ಊಟಕ್ಕೆ ಬುತ್ತಿ ಏನೂ ತರಲಿಲ್ಲ, ಟೈಮ್ ಆಗುತ್ತೆ ಅಂತ. ಇದನ್ನೆಲ್ಲ ನೋಡಿಕೊಂಡು ಮುಂದೆ ಹೋಗಿ ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡು ಬಂದ್ವಿ. ಇಲ್ಲೆಲ್ಲ ಇದು ನೋಡ್ತಾ ನೋಡ್ತಾ ಏನಂತಂದರೆ ಪಮ್ಮನಿಗೆ ಫುಲ್ ಖುಷಿ ಆಗ್ಬಿಟ್ಟಿತ್ತು.
ಎದ್ದಿಂದ್ರಲ್ಲೇ ಹಿಂದಿಂದೆಲ್ಲ ಮಾಡ್ಕೊಂಬ.
ಅದನ್ನೆಲ್ಲ ನೋಡಿಕೊಂಡು ಬಂದು ನಾವು ಚೋಡ ಮತ್ತು ಅಷ್ಟೇ ತೊಗೊಂಬಂದಿದ್ವಿ. ಚೋಡ ಸೇವ ಹಾಕಿರಲಿಲ್ಲ, ಕರ್ದಂಟು ಹಾಕಿದ್ವಿ.
ಈ ಕಡೆ ತಿರುಗಿರಿ. ಅಯ್ಯ.
ಅಷ್ಟು ಮಾತ್ರ ತೊಗೊಂಬಂದು ಎಲ್ಲರಿಗೂ ಹಸುವಾಗ್ಬಿಟ್ಟಿತ್ತು. ಅಷ್ಟರಲ್ಲೇ ಮಧ್ಯಾಹ್ನನೇ ಆಗಿಬಿಟ್ಟಿತ್ತು. ಸರಿ ಓಕೆ ಅಂತ ಎಲ್ಲರೂ ಒಂದೇ ಪೇಪರಲ್ಲೇ, ದೊಡ್ಡ ಪೇಪರು ಸ್ವಲ್ಪ ಸ್ವಲ್ಪ ಹಾಕಿಕೊಟ್ರೆ ಮಕ್ಕಳು ಏನು ಮಾಡಿಬಿಡ್ತಾರೆ, ಚೆಲ್ಲಾಡ್ಬಿಡ್ತಾರೆ ಪಾಪ.
ಮತ್ತೆ ತರ್ಸ್ರಿ.
ಎಲ್ಲ ಇನ್ನೂ ಜನಗಳು ಬರೋರು ಇರ್ತಾರೆ, ಹೋಗೋರು ಇರ್ತಾರೆ. ನಾವು ಒಬ್ಬರು ಹೋಗಿ ಗಲೀಜು ಮಾಡಿ ಬರಬಾರ್ದು. ಅದಕ್ಕೋಸ್ಕರ ನಾನೇನು ಮಾಡಿದೆ, ದೊಡ್ಡ ಪೇಪರ್ ಹಾಕ್ಬಿಟ್ಟು ಎಲ್ಲರೂ ಒಂದರಲ್ಲೇ ತಿಂದ್ಬಿಟ್ಟು ನೆಕ್ಸ್ಟ್ ಆಮೇಲೆ ಆ ಪೇಪರ್ನ ಎತ್ತಿ ಡಸ್ಟ್ಬಿನ್ಗೆ ಹಾಕೋಕ್ಕಾಗುತ್ತಲ್ಲ, ಒಬ್ಬೊಬ್ರಿಗೆ ಕೊಟ್ಬಿಟ್ರೆ ಮಕ್ಕಳು ಕೈಯಲ್ಲಿ ಹಿಡ್ಕೊಂಡು ಅಲ್ಲೇ ಅಲ್ಲೇ ಚೆಲ್ಕೊಂಡ್ಬಿಡ್ತಾರೆ ಅಂತ ನಾ ದೊಡ್ಡ ಪೇಪರೆಲ್ಲ ಹಾಕ್ಕೊಂಡು ಎಲ್ಲರೂ ಸೇರಿ ಒಂದರಲ್ಲೇ ತಿನ್ನೋಣ ಅಂತ.
ಹೊತ್ರಿ ಹೊರಗ.
ನಮಗಂತೂ ಉತ್ತರ ಕರ್ನಾಟಕದವ್ರಿಗೆ ಫೇಮಸ್ ಅಂದರೆ ಕಡಲೆಪುರಿನೇ. ಎಲ್ಲಿಗೆ ಎತ್ಕೊಂಡು ಹೋದ್ರು ಚೋಳ ತೊಗೊಂಡು ನಡ್ರಿ, ಚೋಳ ತೊಗೊಂಡು ನಡ್ರಿ.
ಚಲ್ತಾವ.
ನಾವು ಎಲ್ಲಿಗೆ ಹೋದ್ರು ಅದೇ ಫಸ್ಟು ನಮಗೆ ಮುಂದಿರೋದು ಕರ್ದಂಟು ಚೋಡ. ಅದು ಯಾವಾಗಲೂ ನಮಗೆ ರೆಡಿ ಬೇಕೇ ಬೇಕು. ಎಲ್ಲ ರೆಡಿ ಮಾಡಿಕೊಂಡು ತಗೊಂಡು ತಿಂತಾಯಿದ್ವಿ. ನಮ್ಮ ಅಣ್ಣ ಬರಲಿಲ್ಲ, ಅವನಿಗೆ ಅದೇ ಸುಸ್ತಾಗ್ತಾಯಿದೆ, ಕಾಲು ನೋವಾಗ್ತಾಯಿದೆ ಅಂದಲ್ಲ. ಆದರೂ ಚೋಳ ತಿಂದರೆ ಸ್ವಲ್ಪ ಹೊಟ್ಟೆ ಸರಿ ಇರೋಲ್ಲ, ಒಲ್ಲಂದ. ಒಲ್ಲೆ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡಿದ್ದ. ನಾವು ಎಲ್ಲರೂ ಕೂಡ ಚೋಡ ತಿಂದ್ಕೊಂಡು ತಿಂದಾದಮೇಲೆ ಮತ್ತೆ ನಾವು ಎಲ್ಲಿಗೆ ಹೋದ್ವಿ, ಏನೆಲ್ಲ ನೋಡೋಕೆ ಹೋದ್ವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ಫ್ರೆಂಡ್ಸ್. ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.